ಬೆಳಗುಂಬ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯನ ಬೆದರಿಕೆಗೆ ನಡುಗಿದ ರೈತರು ಮಾಗಡಿ ತಾಲೂಕಿನ ಪಾಳ್ಯದ ಗ್ರಾಮದ ರೈತರ ಜಮೀನಿಗೆ ತೆರಳುವ ನಕಾಶೆ ರಸ್ತೆಗೆ ಅಡ್ಡಲಾಗಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಕೃಷ್ಣಪ್ಪ ಎಂಬಾತ ಜೆಸಿಬಿ ಮೂಲಕ ಬಂಡೆಯನ್ನು ಉರುಳಿಸಿದ್ದು ಇದರಿಂದ ಜಮೀನುಗಳಿಗೆ ಹೋಗಲು ದನ ಕರುಗಳನ್ನು ಮೇಯಿಸಲು ಹೋಗಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ ಗ್ರಾಮದ ಬಳಿಯ ಈ ರಸ್ತೆ ಮೋಟಗಾನ ಹಳ್ಳಿಯಿಂದ ಮಾಗಡಿಗೆ ತೆರಳುವ ನಕಾಶಿ ರಸ್ತೆಯಾಗಿದ್ದು ಈ ರಸ್ತೆಯನ್ನು ಸಂತೆದಾರಿ ಎಂದು ಕರೆಯಲಾಗುತ್ತದೆ ಈ ಮಾರ್ಗದಲ್ಲಿ ಸಾಕಷ್ಟು ರೈತರು ಜಮೀನುಗಳಿಗೆ ದನ ಕರುಗಳನ್ನು ಮೇಯಿಸಲು ತೆರಳುತ್ತಾರೆ ಬೆಳಗುಂಬ ಗ್ರಾಮ ಪಂಚಾಯಿತಿಯಿಂದ ಗೋಕಟ್ಟೆ ನಿರ್ಮಿಸಿದ್ದಾರೆ ಬೆಳಗುಂಬ ಗ್ರಾಮದ ಪರಿಶಿಷ್ಟ ವರ್ಗದವರು ಶ್ರೀ ಮುನೇಶ್ವರ ದೇವಾಲಯ ನಿರ್ಮಿಸಿದ್ದು ನಿತ್ಯ ನೂರಾರು ಮಂದಿ ಇಲ್ಲಿಗೆ ತಿರುಗಾಡುತ್ತಾರೆ ಆದರೆ ಈ ನಕಾಶಿ ರಸ್ತೆಯನ್ನು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಕೃಷ್ಣಪ್ಪ ಒತ್ತುವರಿ ಮಾಡಿಕೊಳ್ಳಲು ಜೆಸಿಬಿಯಿಂದ ದೊಡ್ಡ ಬಂಡೆಕಲ್ಲುಗಳನ್ನು ಹಾಕಿದ್ದಾರೆ ಎಂದು ರೈತ ಗಿರಿಯಪ್ಪ ಆರೋಪಿಸಿದರು ಈ ಬಗ್ಗೆ ಪ್ರಶ್ನಿಸಿದರೆ ಅವಾಚ್ಯವಾಗಿ ನಿಂದಿಸಿ ಕೊಲೆ ಮಾಡುವುದಾಗಿ ಪ್ರಾಣ ಬೆದರಿಕೆ ಹಾಕುವ ಜೊತೆಗೆ ಗ್ರಾಮದಿಂದ ಓಡಿಸುವುದಾಗಿ ಬೆದರಿಸುತ್ತಾರೆ ಈ ಸಂಬಂಧ ಪೊಲೀಸ್ ಠಾಣೆ ಹಾಗೂ ತಹಶೀಲ್ದಾರ್ ಅವರಿಗೆ ದೂರು ಸಲ್ಲಿಸಲಾಗಿದೆ ಎಂದು ತಿಳಿಸಿದರು ನಿವೃತ್ತ ಶಿಕ್ಷಕ ವಿಜಯ್ ಕುಮಾರ್ ಮಾತನಾಡಿ ಗ್ರಾಮ ಪಂಚಾಯಿತಿ ಸದಸ್ಯ ಕೃಷ್ಣಪ್ಪ ಕೆಲವರನ್ನು ಗುರಿಯಾಗಿರಿಸಿಕೊಂಡು ಮಾನಸಿಕ ದೈಹಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ ನಮ್ಮ ಹೊಲಗಳಿಗೆ ತೆರಳುವ ರಸ್ತೆಗಳನ್ನು ಹಲವು ವರ್ಷಗಳಿಂದ ಮುಚ್ಚಿರುವುದರಿಂದ ಜಮೀನು ಉಳುಮೆ ಮಾಡಲು ಗಳು ತರಲು ಸಾಧ್ಯವಾಗುತ್ತಿಲ್ಲ ವ್ಯವಸಾಯ ಮಾಡದೆ ಹಾಗೆಯೇ ಬಿಡಲಾಗಿದೆ ಎಂದರು ಈ ವೇಳೆಯಲ್ಲಿ ಗಂಗಮ್ಮ ರಾಮಲಿಂಗಯ್ಯ ಬಸವಯ್ಯ ಕೆಂಪರಾಜು ಗೋಪಾಲ್ ಮಾಗಡಿ ರಂಗಯ್ಯ ಕಲ್ಯಾಣಮ್ಮ ಇದ್ದರು ಚೆಲ್ವೆಂಪಳ್ಳ ನಮ್ಮೂರನ ಗ್ರಾಮ ಮಾಗಡಿ ತಾಲೂಕಿನ ಕಸ್ಕಾ ಹೋಗಿ ಇದು ಇದು ಏನಾಗಿದೆ ಅಂದರೆ ನಮ್ಮ ಊರಿನಲ್ಲಿ ಈಗ ಸುಮಾರು ನಮ್ಮ ಅಣ್ಣ ಅಣತಮದುರ್ಗಿ ನಮ್ಮ ಅಣ್ಣ ಅಣತಮ್ದಿರನ್ನೇ ಒಂದು ಗುರಿ ಇಕ್ಕೊಂಬಿಟ್ರೆ ಇಲ್ಲಿ ನಮ್ಮ ಅಣ್ ತಮ್ದಿರನ್ನೇ ಗುರಿ ಇಕ್ಕೊಂಡು ನಮಗೆ ಇದು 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 ನೋಡಿ ಇಲ್ಲಿ ಮೂರು ಜನಕ್ಕೆ ನಮ್ಮ ಅಣ್ಣ ತಮದುರ್ಗಿ ಜಾಗ ಬಂದಿದೆ ಇಲ್ಲಿ ಇಲ್ಲಿಂದ ಹೇಳು ಮೂರು ಜನಕ್ಕೆ ನೆಕ್ಸ್ಟ್ ಇಲ್ಲಿ ಮುಂದ್ಕೋದ್ರೆ ಅಲ್ಲಿ ಎಂಟು ಜನ ಎಂಟು ಜನಕ್ಕೆ ಸಮಸ್ಯೆ ಏನು ಅದು ಎಂಟು ಜನ ಅದನ್ನೇ ಅದನ್ನೇ ಸಮಸ್ಯೆ ಎಂಟು ಜನಕ್ಕೆ ಅಲ್ಲಿ ಜಾಗ ಇದೆ ಇಲ್ಲಿ ಹಿಂಗೋದ್ರೆ ಅಲ್ಲಿ ಅಲ್ಲಿ ನಾಲ್ಕು ಜನಕ್ಕಿದೆ ಇದೆ ಆ ರೋಡ್ಗಳನ್ನೇ ಆ ರೋಡು ಈ ರೋಡು ಪ್ಲಸ್ ಅಲ್ಲಿ ಓ ರೋಡು ಈ ಮೂರೂ ಜಾಗಗಳಿದ್ನೇ ಸೇಮ್ ಇಲ್ಲಿ ಹೇಗೆ ಮಾಡೋನು ಸೇಮ್ ಇದೇ ಥರ ಅಲ್ಲೂ ಎಲ್ಲ ಗುಂಡು ಉಳಿಸ್ಬಿಟ್ಟು ಅವಾಗೊಂದು ಸರಿ ತಹಸೀಲ್ದಾರರು ಮತ್ತು ಅಲ್ಲಿ ಬಂದು ಅವಾಗ ತಡೆ ತೆರವುಗೊಳಿಸಿದ್ರು ಈಗ ನೋಡಿ ಈಗಾಗಲೇ ತಿರುಗಿ ಇದ್ದಾರೆ ಏಕೆ ಈಗ ನಮ್ಮ ಊರು ನಮ್ಮ ಇನ್ನೊಂದು ಇನ್ನೊಂದು ದಾರಿನ ಪೂರ್ತಿ ಸ್ಟ್ರಗಲ ಮಾಡಿಬಿಟ್ಟು ಒಂದು ಜಾಗ ಒಬ್ಬರು ಹೋಗ್ದಂಗೆ ಮಾಡ್ಬಿಟ್ಟು ಇಪ್ಪತ್ತು ವರ್ಷ ಆಗಿದೆ ನಾವು ಜಮೀನುಗಳು ಮಾಡಿ ಇವತ್ತು ಏನು ಮಳೆ ಎತ್ಕೊಂಡಿವ ನಮ್ಮ ಮಲ್ಗಳೆಲ್ಲ ಸೇಮ್ ಇದೇ ಥರ ಎಲ್ಲ ಮಳೆ ಎತ್ಕೊಂಡು ಇವತ್ತು ಯಾರೂ ಇಪ್ಪತ್ತು ವರ್ಷದಿಂದ ಜಮೀನೇ ಮಾಡಿಲ್ಲ ಐದು ಎಕರೆ ಏಳು ಗಂಟೆ ಜಮೀನು ಹಂಗೆ ಪಾಳು ಬಿದ್ದಿದ್ದೀವತ್ತು ಇಲ್ಲಿ ಥರ ಗುಂಡೆಲ್ಲ ಹಾಕಿರೋದು ಯಾರು ಏನು ಉದ್ದೇಶಕ್ಕೋಸ್ಕರ ಹಾಕಿದ್ದಾರೆ ಅದು ಏನು ಉದ್ದೇಶ ಅಂದರೆ ನಾನು ಹೇಳಿದ್ನಲ್ಲ ನಮ್ಮ ಅಣ್ಣ ತಮ್ಮದಿರು ಎಂಟು ಜನ ನಾವು ಅಣ್ಣ ತಮ್ಮದಿರು ನಮ್ಮ ಎಂಟು ಜನ ಅಣ್ಣ ಒಂದು ಗುರಿ ಮಾಡ್ಕೊಂಡಿವತ್ತು ಇವ್ರನ್ನೇನಾರು ಮಾಡಿ ಇವ್ರನ್ನ ಬಿಡಿಸ್ಬೇಕು ಇವ್ರನ್ನ ಈಗಾಗಲೇ ನಾವು ನಾವು ಎಲ್ಲ ನಾ ನಾಲ್ಕು ಕಡೆ ಎಲ್ಲೂ ಹೋಗ್ದಂಗೆ ಮಾಡಿದೀವಿ ಇನ್ನೆಲ್ಲೂ ಇಲ್ಲೆಲ್ಲ ಹೋಗ್ದಂಗೆ ಮಾಡಿಬಿಟ್ರೆ ಇವರು ನಮ್ಮೂರಲ್ಲಿ ಇರಂಗಿಲ್ಲ ಇವರು ನಮ್ಮೂರನ್ನ ಬಿಟ್ಟು ಹೋಗ್ಬೇಕಂತ ಇದು ನಕಾಶ ರಸ್ತೆನ ಇಲ್ಲ ಇದು ಮೋಟ್ಕಾನಳ್ಳಿನಿಂದ ಸರಿ ಮೋಟ್ಕಾನಳ್ಳಿನಿಂದ ಮಾಗಡಿವರೆಗೂ ಮದ್ದಿಂದನೂ ನಕಾಶ ರಸ್ತೆ ಇದು ಸಂತಿ ಆದಿ ಸಂಿ ಅಂತಲೇ ಅವತ್ತಿಂದ ಇರೋದು ಇವತ್ತು ಅಷ್ಟಲ್ಲ ನಮ್ಮ ತಾತ ಮುತ್ತಾತ ಕಾಲದೂ ನಾನು ನಾನು ಚಂಡ್ಳುರ್ನಲ್ಲಿ ಇಲ್ಲಿ ಇದೇ ರೋಡಲ್ಲಿ ಟೊಮೊಟೊ ಮಾಕ್ರಿಗಳ್ನ ನಾವು ಬಸ್ಗಳು ಕಡಿಮೆ ಅಲ್ಲ ಟಮೊಟೊ ಮಂಕ್ರಿಗಳ್ನ ನಾವು ಹೊತ್ಕೊಂಡು ನಾವು ಹೋಗಿದೀವಿ ಅಲ್ಲ ನಾನು ನಮ್ಮಪ್ಪ ನಮ್ಮ ತಂದೆ ತಾಯಿ ನಮ್ಮ ಚಿಕ್ಕಪ್ಪ ಇದೆಲ್ಲ ಇಲ್ಲೇ ಟೊಮೊಟೊ ನಾವೆಲ್ಲ ಟೊಮೊಟೊ ಆಗಲಿ ಅವರೇಕಾಯಿ ಆಗಲಿ ತೊಗರಿಕಾಯಿ ಆಗಲಿ ನಾವಿಲ್ಲೇ ಬೇಗ ಹೊತ್ಕೊಂಡು ಹೋಗ್ತೀವಿ ನಾವೆಲ್ಲ ಐದು ಗಂಟೆಗೆ ಎದ್ದು ಇದೇ ದಾರಿಯಿಂದ ನಾವು ಹೇಳ್ಕೊಂಡ್ತೀವಿ ಶುಕ್ರವಾರ ಇವತ್ತು ಅಂಥ ದಾರಿನ ಇವತ್ತು ಇವತ್ತು ಮುಚ್ಚಿಬಿಟ್ಟು ಏಳು ಮಾಡೋದು ಆಮೇಲೆ ಪ್ರತಿ ವರ್ಷ ಜಾತ್ರೆ ದನಿ ಜಾತ್ರೆಗೆ ಸಾವಿರಾರು ಅನುಗುಣ ಇಲ್ಲ ಕರ್ಕೊಂಡ್ತೀನಿ ಒಂದೇ ಕಡೆಯಿಂದ ನಗಮಂಗ್ಳು ಆ ಕಡೆಯಿಂದ ಬರೋರ ಈ ಸಂಬಂಧವಾಗಿ ಅಧಿಕಾರಿಗಳು ದೂರ ಕೊಟ್ಟಿದ್ದೀರಾ ನೀವು ಎಲ್ಲ ಕೊಟ್ಟಿದೀವಿ ತಹಶೀಲ್ದಾರ್ ಕೊಟ್ಟಿದ್ದೀವಿ ಆಮೇಲೆ ಮುಖ್ಯಮಂತ್ರಿ ಅವರ ಜನಜಾಗೃತಿ ಸಭೆ ಅಂತ ಮಾಡ್ತಾರಲ್ಲ ವಿಧಾನಸೌಧದಲ್ಲಿ ಅಲ್ಲೋಗಿ ಕೊಟ್ಟಿದ್ವಿ ಅದೇ ಇದು ಜಿಲ್ಲಾಧಿಕಾರಿಗಳಿಗೆ ಬಂದು ಜಿಲ್ಲಾಧಿಕಾರಿ ಅಧಿಕಾರಿಗಳು ಭೇಟಿ ನೀಡಿದ್ರಾ ಕೇಳಿದ್ವಿ ಸಭೆಗೆಲ್ಲ ತಹಶೀಲ್ದಾರ್ತಿ ಬರೆದ್ರು ಈಗ ಭೇಟಿ ನೀಡಿದ್ರಾ ಸರ್ ಭೇಟಿ ಇಲ್ಲಿ ಭೇಟು ಯಾವುದೇ ಅಧಿಕಾರಿಗಳು ಬಂದು ಭೇಟಿ ನೀಡಿಲ್ಲ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿಲ್ಲ ದಯಮಾಡಿ ನಮ್ಮ ಸಮಸ್ಯೆಗಳು ಇವತ್ತು ಬರೀ ರೋಡ್ ಇವತ್ತು ಅದು ಬೇಕೋ ಬೇಕು ಅಂತ ಎಲ್ಲ ಓಡ್ಗಳ್ ಇವತ್ತು ನಾವು ಎಲ್ಲೆಲ್ಲಿ ನಮ್ಮ ತಮ್ಮದಿರು ಓಡಾಡ್ತಾರೋ ಅಂಥ ರೋಡ್ಗಳನ್ನೆಲ್ಲ ಇವತ್ತು ಎಲ್ಲ ಮುಚ್ಚಿಸಿ ಬೇರೆಯವ್ರಿಗೂ ಹೇಳ್ಬಿಟ್ಟು ಎಲ್ಲ ಮುಚ್ಚಿಸ್ಬಿಟ್ಟು ಇವತ್ತು ಯಾರು ಹೋಗ್ತಾ ಇದ್ದ ಮಾಡಿ ಮಾಡ್ಕೊಳ್ಬೇಕು ಇವತ್ತು ನೀವೇ ನೋಡಿದ್ರೆ ಇವತ್ತು ಯಾರಾದರೂ ನೇಗ್ಲಲ್ಲಿ ಉಳೋರು ಅವರ ಸಹ ಎತ್ತುದ್ದಾನುಗಳಲ್ಲಿ ಇವತ್ತೆಲ್ಲ ಟ್ಯಾಕ್ಟ್ರಲ್ಲಿ ಹೋಗ್ಬೇಕು ಓಡಬೇಕು ಎಲ್ಲೂ ನಮ್ಮ ಜಮೀನುಗಳಿಗೆ ಟ್ಯಾಕ್ಟ್ರು ಹೋಗಿ ಕೂಡ ಒಂದು ಸೈಕಲ್ಲು ಸಹ ಹೋಗೋಕ್ಕಾಗಲ್ಲ ಹಂಗೆ ಮಾಡಿ ಇವತ್ತು ನಾವು ಯಾವ ರೀತಿ ವ್ಯವಸಾಯ ಮಾಡೋಣ ನಿಮ್ಮ ಹೆಸ್ರು ನಮ್ಮ ಹೆಸ್ರು ಬಿ ಎಸ್ ವಿಜಯಕುಮಾರ್ ಅಂತೆ ಸರ್ ಓಕೆ ಆದ್ದರಿಂದ ದಯಮಾಡಿ ಸರ್ಕಾರ ನಮ್ಮ ನೆರವಿಗೆ ಧಾವಿಸ್ಬೇಕು ನಮ್ಮ ಅಹವಾಲುಗಳ್ನ ಸ್ವೀಕರಿಸಿ ನಮಗಾಗಿರ್ತಕ್ಕಂಥ ಅನ್ಯಾಯನ ಕಣ್ಣಾರೆ ಕಂಡು ಎಲ್ಲೋ ಕೂತ್ಕೊಂಡು ಕಚೇರಿಗಳು ಕೂತ್ಕೊಂಡು ಕೇಳಿದ್ರೆ ಅಹವಾಲು ಆಗೋಲ್ಲ ಖುದ್ದು ಗ್ರಾಮಕ್ಕೆ ಭೇಟಿ ನೀಡಬೇಕು ನಮ್ಮ ಪರಿಸ್ಥಿತಿನ ನೋಡಬೇಕು ನಮ್ಮ ದಾರಿಗಳ್ನ ದಾರಿ ನೋಡಿ ನಮಗೆ ಹೋಗಕ್ಕೆ ಅಂತ ಅವರೇ ಪರಿಶೀಲನೆ ಮಾಡಿ ನಮಗೆ ದಾರಿನ ಬಿಡ್ಸ್ಕೊಡ್ಬೇಕು ಇಲ್ಲಾಂದರೆ ನಾವು ಇದೇ ಕಂಗಾಲಾಗಿ ನಾವು ಹಿಂಗೆ ಸಾಯೋವರೆಗೂ ನಮ್ಗೆ ಯಾರೂ ಜಮೀನು ಬಿಡೋಂಗಿಲ್ಲ ಅಷ್ಟೇ ನಾವಿನ್ ಕೊನೆಗೆ ನೆನ ನೇಣ್ಗಾಕೊಂಡು ನಾವು ಹೋಗ್ಬೇಕಾಯ್ತದೆ ಇವತ್ತು ಎಲ್ಲೂ ನಾವು ಜಮೀನು ಮಾಡೋಕ್ಕಾಗ್ತಾ ಸರ್ ಇವತ್ತು ಸೇಮ್ ಬಂದು ತೋರಿಸ್ತೀನಿ ನಿಮಗೆ ನಮ್ಮ ಜಮೀನಲ್ಲ ನೋಡಿ ಈ ಮಳೆದ್ಕೊಂಡು ಈ ಸೇಮ್ ಇಲ್ಲಿ ಹೆಂಗ್ ಮಳೆ ಆಯ್ತು ಹಂಗೆ ಮಳೆದ್ಕೊಂಡು ಕಲ್ಲು ಯಾರು ನಮ್ಗರು ಯಾರು ಯಾರು ಕೃಷ್ಣ ಅಂತ ನಮ್ಗ ಆಗಲ್ಲ ಅದಕ್ಕಾಗಿ ಇದು ಬೇರೆ ಇಲ್ಲಿ ರೈತರು ಹೊಲ ಇಪ್ಪತ್ ಮೂವತ್ ಜನನೇ ಲಾಸ್ ಹೋಯ್ತದ ನಾವು ಜಮೀನು ಕೊಂಡಿದ್ದು ಸ್ವಾಮಿ ನಮಗೆ ಜಮೀನು ಇರ್ಲಿಲ್ಲ ಬರೀ ಹದಿನೈದು ಕುಂಟೆ ಇತ್ತು ಅಲ್ಲೂ ರೋಡ್ ಕಟ್ಟಿಬಿಟ್ರು ಈಗ ಇಲ್ಲಿ ಜಮೀನು ತಗೊಂಡೆ ಎರಡು ಮಕ್ಳ ಹೆ ನಮಗೆ ತಪ್ಪಿಸ್ಬಿಟ್ರು ಸೊಮ್ಮಿ ಭಾರಿ ಏನು ಮಾಡ್ತೇವ ಹೋಗಲ್ಲ ಯಾವ ಮಿನಿಸ್ಟ್ರ್ ತಗೋತಿವಿ ಹೋಗಲ್ಲ ಅಂತ ಕೇಳ್ತಾವ್ರೆ ನಮ್ಗೆ ಆಗಿ ಸೊಮ್ಮ ಯಾರು ಈ ತರ ಮಾಡಿರೋದೆಲ್ಲ ಇಲ್ಲಿ ಕೃಷ್ಣಪ್ಪ ಅಂತ ಈಗ ಎಲ್ಲಿ ಹೊಗ್ತಲ್ವಾ ಇಲ್ಲ ಮನೆಯಲ್ಲಿ ಹಾಕಿ ಮನೆ ಕಟ್ಟಬಿಟ್ಟು ಬಂದೆ ಈಗ ಎಷ್ಟು ಜನ ಓಡಾಡ್ತಾರೆ ಇಲ್ಲಿ ಇಲ್ಲಿ ಒಂದು ಹದಿನೈದು ಜನ ಓಡಾಡ್ತಾರೆ ಸರ್ ಹದಿನೈದು ಜನ ಒಂದು ದೇವಸ್ಥಾನ ಬೇರೆ ಇದೆ ಒಂದು ಕಟ್ಟೆ ಇದೆ ಗೋಗಟ್ಟೆ ನೀರು ಕುಡಿಯೋಕೆ ಎಲ್ಲ ಐತೆ ನಮ್ಮ ಜಮೀನು ಪ ಜಮೀನಲ್ಲಿ ಗೋಗಟ್ಟೆ ಮಾಡೋರು ಸರ್ಕಾರ ಒಂದು ದೇವಸ್ಥಾನ ಬೇರೆ ಐತೆ ಸರ್ ಎಲ್ಲ ಅನುಕೂಲ ಮಾಡಿ ಇತ್ತು ಏನೋ ಮಾಡ್ಕೊಂಡು ಜೀವನ ಮಾಡೋಣ ಅಂತ ಮಾಡಿರಿ ನಮಗೆ ಅಲ್ಲೊಂದು ದಾರಿ ಕಟ್ಟಿರು ಅಲ್ಲೊಂದು ದಾರಿ ಕಟ್ಟಿರು ಇದೊಂದು ದಾರಿ ಕಟ್ಟವ್ರಿ ಈಗ ಯಾರು ಅರೆ ಕೃಷ್ಣಪ್ಪನೇ ಇಷ್ಟೊಂದಲ್ಲಿ ಬನ್ನಿ ನನ್ನ ಮಕ್ಕಳು ಅಂತ ಒಂಟವ ಈ ರೋಡ್ ಕಟ್ಬಿಟ್ರು ಅಲ್ಲಿ ನಮಗೆ ಎಂಟು ಜನಕ್ಕೂ ಭಾಗ ಐತೆ ಇದನ್ನು ನಾನು ಸ್ವಂತ ಕೊಂಡಿದ್ದು ಅಲ್ಲಿ ಎಂಟು ಜನಕ್ಕೂ ನಮ್ಮ ತಂದೆ ಭಾಗ ಕೊಟ್ಟವನೇ ಅದು ಗೋಮಾಳ ನಾಲ್ಕು ಜನಕ್ಕೆ ನಮಗೆ ಅಕ್ ಪತ್ರ ಐತೆ ಇನ್ನು ನಾಲ್ಕು ಜನಕ್ಕೆ ಆಗಿಲ್ಲ ಸರ್ಕಾರ ಕೊಡಲಿಲ್ಲ ಎಲ್ಲರೂ ಆರಾಮ ಮಾಡ್ತಿದ್ದವು ಈಗ ಅದಕ್ಕೆ ಹೋಗಿ ದಾರಿ ಕಟ್ಟಿಸ್ಬಿಟ್ರು ಅವನ ಕೈ ಹೇಳಿಸಿ ಹನ್ನೆರಡು ಹಾಕ ಇವಾಗ ನಾವು ಆ ಏನು ಏನೇ ಹೆಸರು ಗಿರಿಯಪ್ಪ ಅಂತ ಸಂಡಿನ್ ಮೂಡಿ ಸೂಕ್ಪುಟ ಬಿದ್ದೋದೆ